ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಇವತ್ತು ಒಂದು ಸ್ಪೆಷಲ್ ಸಾಂಗ್. ಬಳೆಗಳು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಮದುವೆಯಲ್ಲಿ, ಸೀಮಂತದಲ್ಲಿ, ಹೆಣ್ಮಕ್ಳ ಕೈಗಳಲ್ಲಿ ತಾನೇ ತಾನಾಗಿ ವಿಜೃಂಭಿಸುವ ಈ ಬಳೆಗಳ ಬಗ್ಗೆ ಒಂದು ಹಾಡು ಕೇಳೋಣ. ರಚನೆ ಸಾನಾ ಶ್ರೀಲಕ್ಷ್ಮಿ, ಬೆಂಗಳೂರು. ರಾಗ ಸಂಯೋಜನೆ ಮತ್ತು ಗಾಯನ ಶ್ರೀಯುತ ಶ್ರೀಧರ್ HG, ನಿವೃತ್ತ ಬ್ಯಾಂಕ್ ಅಧಿಕಾರಿ, ಹವ್ಯಾಸಿ ಗಾಯಕರು, ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಕೇಳಿ ಅಂದದ ಬಳೆಗಳ ಚಂದದ ಹಾಡು.
ಬಳೆಯ ತೊಡಿಸುವೆ ಬಾರೆ ಮುದ್ದು ಮದುಮಗಳೇ, ಹೊಚ್ಚ ಹೊಸ ಜೀವನಕ್ಕೆ ಮುನ್ನುಡಿಯ ಬರೆವವಳೇ. ಬಳೆಯ ತೊಡಿಸುವೆ ಬಾರೆ ಮುದ್ದು ಮದುಮಗಳೇ, ಹೊಚ್ಚ ಹೊಸ ಜೀವನಕ್ಕೆ ಮುನ್ನುಡಿಯ ಬರೆವವಳೇ. ದುಂಡು ದುಂಡು ಕೈಗಳಿಗೆ ಅಂದ ನೀಡುವ ಬಳೆ, ಮದುವೆಯ ಸಡಗರಕ್ಕೆ ಸಾಕ್ಷಿಯಾಗುವ ಬಳೆ. ದುಂಡು ದುಂಡು ಕೈಗಳಿಗೆ ಅಂದ ನೀಡುವ ಬಳೆ, ಮದುವೆಯ ಸಡಗರಕ್ಕೆ ಸಾಕ್ಷಿಯಾಗುವ ಬಳೆ. ಬಳೆಯ ತೊಡಿಸುವೆ ಬಾರೆ ಮುದ್ದು ಮದುಮಗಳೇ, ಹೊಚ್ಚ ಹೊಸ ಜೀವನಕ್ಕೆ ಮುನ್ನುಡಿಯ ಬರೆವವಳೇ. ದೂರದ ಊರಿಂದ ಬಳೆಗಾರ ಬಂದಿರುವೆ, ಬಳೆಯ ಮಲ್ಹಾರ ಹೊತ್ತು ತಂದಿರುವೆ. ದೂರದ ಊರಿಂದ ಬಳೆಗಾರ ಬಂದಿರುವೆ, ಬಳೆಯ ಮಲ್ಹಾರ ಹೊತ್ತು ತಂದಿರುವೆ. ಗಾಜಿನ ಬಳೆ ಹೂವಿನ ಬಳೆ ಶಾಸ್ತ್ರದ ಬಳೆ ಬೇಕೇ? ಗಾಜಿನ ಬಳೆ ಹೂವಿನ ಬಳೆ ಶಾಸ್ತ್ರದ ಬಳೆ ಬೇಕೇ? ನಾಳೆ ಮದುವೆಗೆ ನಿನ್ನ ಕೈ ತುಂಬ ತೊಡಿಸುವೆ, ನಾಳೆ ಮದುವೆಗೆ ನಿನ್ನ ಕೈ ತುಂಬ ತೊಡಿಸುವೆ. ಬಳೆಯ ತೊಡಿಸುವೆ ಬಾರೆ ಮುದ್ದು ಮದುಮಗಳೇ, ಹೊಚ್ಚ ಹೊಸ ಜೀವನಕ್ಕೆ ಮುನ್ನುಡಿಯ ಬರೆವವಳೇ. ಕೆಂಪು ಬಳೆ ಅಮ್ಮನಿಗೆ, ಕರಿಯ ಬಳೆ ನಿನಗೆ, ಹಸಿರು ಬಳೆ ಬಿಮ್ಮನಸಿ ನಿನ್ನತ್ತಿಗೆ ಕೈಗೆ. ಕೆಂಪು ಬಳೆ ಅಮ್ಮನಿಗೆ, ಕರಿಯ ಬಳೆ ನಿನಗೆ, ಹಸಿರು ಬಳೆ ಬಿಮ್ಮನಸಿ ನಿನ್ನತ್ತಿಗೆ ಕೈಗೆ. ಹೂವಿನ ಬಳೆ ತಂಗಿಗೆ, ಪಟ್ಟೆಯ ಬಳೆ ಅಜ್ಜಿಗೆ. ಹೂವಿನ ಬಳೆ ತಂಗಿಗೆ, ಪಟ್ಟೆಯ ಬಳೆ ಅಜ್ಜಿಗೆ. ಬಣ್ಣದ ಬಳೆ ಕೈ ತುಂಬ ಬಂದ ಮುತ್ತೈದೆಗೆ, ಬಣ್ಣದ ಬಳೆ ಕೈ ತುಂಬ ಬಂದ ಮುತ್ತೈದೆಗೆ.
ಬಳೆಯ ತೊಡಿಸುವೆ ಬಾರೆ ಮುದ್ದು ಮದುಮಗಳೇ, ಹೊಚ್ಚ ಹೊಸ ಜೀವನಕ್ಕೆ ಮುನ್ನುಡಿಯ ಬರೆವವಳೇ. ಶುಭ ಕೋರುವ ಬಳೆ ಘಲ್ ಘಲ್ ಎನ್ನುತ್ತಿರಲು ನಂಟಾಗುವ ಹೃದಯ ಝಿಲ್ ಝಿಲ್ ಹಾಡಿರಲು. ಶುಭ ಕೋರುವ ಬಳೆ ಘಲ್ ಘಲ್ ಎನ್ನುತ್ತಿರಲು ನಂಟಾಗುವ ಹೃದಯ ಝಿಲ್ ಝಿಲ್ ಹಾಡಿರಲು. ಅನುರಾಗದ ಬಂಧನ ಮಾಂಗಲ್ಯದಿ ಬೆಸೆದಿರಲು, ಅನುರಾಗದ ಬಂಧನ ಮಾಂಗಲ್ಯದಿ ಬೆಸೆದಿರಲು. ಮೌನವಾಯಿತು ಕರಿಬಳೆ ಸಜ್ಜೆಯ ಕೋಣೆಯೊಳು, ಮೌನವಾದವು ಕರಿಬಳೆ ಸಜ್ಜೆಯ ಕೋಣೆಯೊಳು. ಬಳೆ ತೊಡಿಸುವೆ ಬಾರೆ ಮುದ್ದು ಮದುಮಗಳೇ, ಹೊಚ್ಚ ಹೊಸ ಜೀವನಕ್ಕೆ ಮುನ್ನುಡಿಯ ಬರೆವವಳೇ, ಹೊಚ್ಚ ಹೊಸ ಜೀವನಕ್ಕೆ ಮುನ್ನುಡಿಯ ಬರೆವವಳೇ, ಹೊಚ್ಚ ಹೊಸ ಜೀವನಕ್ಕೆ ಮುನ್ನುಡಿಯ ಬರೆವವಳೇ.